Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಕರ್ನಾಟಕದ Congress ಸರ್ಕಾರ ಮುಸ್ಲಿಮರ ಪ್ರಾಣಕ್ಕೆ ಕೊಡುವ ಬೆಲೆ ಇಷ್ಟೇನಾ? ಒಬ್ಬ ಅಮಾಯಕನ ಜೀವ ನಮ್ಮ ಆಡಳಿತ ವ್ಯವಸ್ಥೆಗೆ ಇಷ್ಟೊಂದು ಅಗ್ಗಾಗಿದ್ದು ಯಾಕೆ? ಉತ್ತರ ಭಾರತದಲ್ಲಿ ನಡೀತಾ ಇದ್ದ ಪೈಶಾಚಿಕವಾದ ಗುಂಪು ಹತ್ಯೆ, ಆ ಪೈಶಾಚಿಕತೆ ಮಂಗಳೂರಿಗೆ ವ್ಯಾಪಿಸಿರುವಾಗ ಆ ಗುಂಪು ಹತ್ಯೆ ಪ್ರಕರಣವನ್ನ ಕರ್ನಾಟಕದ Congress ಸರ್ಕಾರ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಮಾಡ್ತಾ ಇದೆ? ಸರ್ಕಾರ ಯಾರನ್ನ ಬಚಾವ್ ಮಾಡಲು ಹೊರಟಿದೆ? ನಿಜವಾಗಿಯೂ ಮಂಗಳೂರಿನಲ್ಲಿ Congress ಸರ್ಕಾರವೇ ಆಡಳಿತ ನಡೆಸ್ತಾ ಇದೆಯಾ ಅಥವಾ ಗುಂಪು ಹತ್ಯೆ ನಡೆಸಿರುವ ಕಿರಾತಕರಿಗೆ ಮಂಗಳೂರನ್ನ ಬಿಟ್ಟು ಕೊಟ್ಟಿದ್ದಾರಾ? ಮಂಗಳೂರಿನ ಗುಂಪು ಹತ್ಯೆ ಪ್ರಕರಣದಲ್ಲಿ ಇಂತಹ ಪ್ರಶ್ನೆಗಳು ಉದ್ಭವ ಆಗುವ ತರ, ಇಂತಹ ಸಂಶಯಗಳು ಹುಟ್ಟುವ ಹಾಗೆ ಕರ್ನಾಟಕದ ಸರ್ಕಾರ ನಡೆದುಕೊಳ್ತಾ ಇದೆ. ಮಂಗಳೂರು ಹೊರವಲಯದ ಕುಡುಪು ಎಂಬಲ್ಲಿ ಒಬ್ಬ ಅಮಾಯಕ ಮುಸ್ಲಿಮನ ಗುಂಪು ಹತ್ಯೆ ನಡೆದು ಈ ಹೊತ್ತಿಗೆ ಮೂರು ದಿನ ಕಳೆದಿದೆ. ಮೃತನ ಗುರುತು ಕೂಡ ಪತ್ತೆಯಾಗಿದೆ. ಕೇರಳ ಮೂಲದ ಮೃತನ ಗುರುತು ಪತ್ತೆಯಾಗಿ ಆತನ ಕುಟುಂಬಸ್ಥರು ಮೃತದೇಹವನ್ನ ಕೊಂಡೋಗಿ ದಫನ ಕೂಡ ಮಾಡಿ ಆಗಿದೆ. ಆದರೂ ಆ ಪ್ರಕರಣದಲ್ಲಿ ಸರ್ಕಾರ ಈವರೆಗೆ ಗಂಭೀರ ಆಗಿಲ್ಲ. ಸರ್ಕಾರ ಆ ವಿಷಯದಲ್ಲಿ ಇನ್ನೂ ಸೀರಿಯಸ್ ಆಗಿಲ್ಲ ಅನ್ನೋದು ಕಣ್ಣಿಗೆ ಕಾಣ್ತಾ ಇದೆ. ಮೂರು ದಿನ ಕಳೆಯಿತು, ಆದರೂ ಒಂದು ಉನ್ನತ ಮಟ್ಟದ ತನಿಖೆಗೆ ಆದೇಶ ಮಾಡಿಲ್ಲ. ಕರ್ತವ್ಯ ಲೋಪ ಮಾಡಿರುವ ಪೊಲೀಸ್ ಅಧಿಕಾರಿಗಳ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಗುಂಪು ಹತ್ಯೆಯಲ್ಲಿ ಭಾಗಿಯಾಗಿದ್ದ ಪ್ರಮುಖ ಆರೋಪಿಗಳನ್ನೇ ಈವರೆಗೆ ಬಂಧನ ಮಾಡಿಲ್ಲ. ಗುಂಪು ಹತ್ಯೆಗೆ ಪ್ರಚೋದನೆ ಕೊಟ್ಟವರನ್ನೇ ಈ ಕೇಸ್ನಿಂದ ರಕ್ಷಣೆ ಮಾಡುವ ಸಂಶಯ ಕೂಡ ಬರ್ತಾ ಇದೆ. ಅಲ್ಲಿನ ಸ್ಥಳೀಯ ಶಾಸಕರ ಆಪ್ತನಾಗಿರುವ ಒಬ್ಬ BJP ನಾಯಕ, ಆತ BJP ಯ ಮಾಜಿ ಕಾರ್ಪೊರೇಟರ್ನ ಗಂಡ ರವೀಂದ್ರ ನಾಯಕ್ ಅಂತ ಆತನ ಹೆಸರು. ಆತನ ಈ ಗುಂಪು ಹತ್ಯೆ ನಡೆಯಲು ಪ್ರಮುಖ ಕಾರಣ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಆದರೆ ಪೊಲೀಸರು ಆತನನ್ನ ಟಚ್ಚೇ ಮಾಡಿಲ್ಲ. ಸ್ಥಳೀಯ ಶಾಸಕರೇ ಆತನ ರಕ್ಷಣೆಗೆ ನಿಂತಿದ್ದಾರೆ ಎಂಬ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ಅಲ್ಲದೆ ನಿನ್ನೆಯಿಂದ ರವೀಂದ್ರ ನಾಯಕ್ ನಾಪತ್ತೆಯಾಗಿದ್ದಾನೆ ಅಂತ ಸುದ್ದಿ ಇದೆ. ಆತ ಮೊಬೈಲನ್ನ ಬಿಟ್ಟು ಎಸ್ಕೇಪ್ ಆಗಿದ್ದಾನಂತೆ. ಆತ ನಿರಪರಾಧಿಯಾಗಿದ್ದಿದ್ರೆ ಯಾಕೆ ಎಸ್ಕೇಪ್ ಆಗಬೇಕಾಗಿತ್ತು? ಅಪರಾಧ ಮಾಡಿರುವ ಭಯ ಇದ್ದಿದ್ದಕ್ಕೆ ಆತ ಕಾಲ್ಗಿತ್ತಿರ್ಬೇಕು. ಈಗ ಅವನು ತಲೆಮರೆಸ್ಕೊಂಡಿದ್ದಾನೆ ಎನ್ನುವ ಮಾಹಿತಿ ಇದೆ. ಆದರೆ ನಿನ್ನೆಯವರೆಗೆ ಆತ ಮಂಗಳೂರಿನಲ್ಲೇ ಇದ್ದಂತೆ. ನಿಜವಾಗಿಯೂ ಈ ಗುಂಪು ಹತ್ಯೆ ಪ್ರಕರಣವನ್ನ ಪೊಲೀಸರು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿದ್ದೇ ಆಗಿದ್ದಿದ್ರೆ ರವೀಂದ್ರ ನಾಯಕ್ ಬಂಧನ ನಡೀಬೇಕಿತ್ತು ಅನ್ನೋದು ಮಂಗಳೂರಿನ ಮುಸ್ಲಿಂ ಮುಖಂಡರ ವಾದ. ಹೀಗಾಗಿ ಪೊಲೀಸರು ರವೀಂದ್ರ ನಾಯಕ್ ವಿರುದ್ಧ ಕ್ರಮ ಕೈಗೊಳ್ಳದೇ ಇರೋದು ಹಲವು ಅನುಮಾನ ಮೂಡಿಸುತ್ತೆ. ಆತ ಈ ಗುಂಪು ಹತ್ಯೆಯ ನೇತೃತ್ವ ವಹಿಸಿದ್ದ ಅಂತ ಹೇಳಲಾಗ್ತಾ ಇದೆ. ಸ್ಥಳೀಯ ಜನರೇ ಆ ಬಗ್ಗೆ ಮಾತಾಡಿಕೊಳ್ತಾ ಇದ್ದಾರಂತೆ. ಆದ್ರೆ ಆ ಮಾಹಿತಿ ಪೊಲೀಸರಿಗೆ ಯಾಕೆ ಸಿಕ್ಕಿಲ್ವಾ ಗೊತ್ತಿಲ್ಲ. ಈವರೆಗೆ ರವೀಂದ್ರ ನಾಯಕ್ ಬಂಧನ ಆಗಿಲ್ಲ. ಬಂಧನ ಏನು, ಒಂದು ಎಫ್ I ಆರ್ನಲ್ಲೂ ಆತನ ಹೆಸರಿಲ್ಲ. ಎ ಒನ್ ಆರೋಪಿಯಾಗಿ ಬೇಕಿದ್ದವನ ಹೆಸರು ಎಫ್ I ಆರ್ನಲ್ಲೇ ಇಲ್ಲ ಅಂದ್ರೆ ಆತನನ್ನ ರಕ್ಷಣೆ ಮಾಡಿದವರು ಯಾರು? ಆತ ಎಸ್ಕೇಪ್ ಆಗಲು ಅವಕಾಶ ಮಾಡಿಕೊಟ್ಟವರು ಯಾರು? ಈವರೆಗೆ ಯಾಕೆ ಆತನನ್ನ ಆರೋಪಿಯನ್ನಾಗಿ ಮಾಡಿಲ್ಲ? ಈ ಪ್ರಶ್ನೆಗೆ ಸಂಬಂಧಪಟ್ಟವರು ಉತ್ತರ ಕೊಡಬೇಕಲ್ವಾ?
ಮಂಗಳೂರಿನ ಗುಂಪು ಹತ್ಯೆಯನ್ನ ಸ್ಥಳೀಯ ಪೊಲೀಸರು ಮುಚ್ಚಿ ಹಾಕುವ ಪ್ರಯತ್ನ ಮಾಡಿರುವುದು, ಹಾಗೆ ಆ ಪ್ರಕರಣದ ದಿಕ್ಕು ತಪ್ಪಿಸಲು ನೋಡಿರುವುದು ಸ್ಪಷ್ಟವಾಗಿ ಕಂಡು ಬಂದಿದೆ. ಹಾಗಾಗಿ ಕುಡುಪು ಎಂಬಲ್ಲಿ ನಡೆದ ಕೇರಳದ ಅಶ್ರಫ್ ಅವರ ಗುಂಪು ಹತ್ಯೆ ಪ್ರಕರಣದ ತನಿಖೆಯನ್ನ ಯಾವುದೇ ಕಾರಣಕ್ಕೂ ಮಂಗಳೂರಿನ ಪೊಲೀಸರ ಕೈಗೆ ಒಪ್ಪಿಸಬಾರದು. ಅದರಲ್ಲೂ ಸ್ಥಳೀಯ ವಾಮಂಜೂರ್ ಪೊಲೀಸ್ ಠಾಣೆಯ ಠಾಣಾಧಿಕಾರಿ ಈ ಪ್ರಕರಣದಲ್ಲಿ ತನಿಖಾಧಿಕಾರಿ ಆಗ್ಲೇಬಾರದು. ಈ ಕೇಸ್ ಮಂಗಳೂರು ಪೊಲೀಸ್ ಕಮಿಷನರ್ ಅವರ ಅಡಿಯಲ್ಲೂ ನಡಿಬಾರದು. ಕೇವಲ ಇನ್ಸ್ಪೆಕ್ಟರ್ ಮಾತ್ರ ಅಲ್ಲ, ಈ ಪ್ರಕರಣದ ದಿಕ್ಕು ತಪ್ಪಿಸುವಲ್ಲಿ ಅಥವಾ ಮುಚ್ಚಿ ಹಾಕುವ ಪ್ರಯತ್ನದಲ್ಲಿ ಮಂಗಳೂರಿನ ಉನ್ನತ ಪೊಲೀಸ್ ಅಧಿಕಾರಿಗಳ ಪಾತ್ರ ಕೂಡ ಇದೆ ಎಂಬ ಸಂಶಯಗಳು ಜನರನ್ನ ಕಾಡ್ತಾ ಇದೆ. ಈಗ ಕೇವಲ ಕೆಳಗಿನ ಅಧಿಕಾರಿಯನ್ನ ಬಲಿ ಕೊಡುವ ಕೆಲಸ ನಡೀಬಹುದು, ಆದರೆ ಆರಂಭದಲ್ಲಿ ಹಿರಿಯ ಅಧಿಕಾರಿಗಳೆಲ್ಲರೂ ಸೇರಿಯೇ ಮುಚ್ಚಿ ಹಾಕುವ ಪ್ರಯತ್ನ ಮಾಡಿದ್ದಾರೆ ಎಂಬ ಆರೋಪ ಇದೆ. ಗುಂಪು ಹತ್ಯೆ ನಡೆದಿದೆ ಅಂದ್ರೆ ಪೊಲೀಸ್ ಇಲಾಖೆಗೆ ಕೆಟ್ಟ ಹೆಸರು ಬರುತ್ತೆ, ಪೊಲೀಸರಿಗೆ ತಲೆ ಕೊಡಬೇಕಾದ ಪರಿಸ್ಥಿತಿ ಎದುರಾಗತ್ತೆ, ಪೊಲೀಸ್ ಇಲಾಖೆಗೆ ಅದು ಕಪ್ಪು ಚುಕ್ಕೆ. ಹಾಗಾಗಿ ಆರಂಭದಲ್ಲೇ ಗುಂಪು ಹತ್ಯೆ ನಡೆದಿದೆ ಅನ್ನೋದು ಗೊತ್ತಿದ್ರೂ ಪೊಲೀಸರೇ ಅದನ್ನ ಮುಚ್ಚಿ ಹಾಕುವ ಪ್ರಯತ್ನ ಮಾಡಿದ್ದಾರೆ ಎಂಬ ಆರೋಪ ಇದೆ. ಇಲ್ಲಾಂದ್ರೆ ಹಾಡಹಗಲೇ ಕ್ರಿಕೆಟ್ ಮೈದಾನದಲ್ಲಿ ನೂರಾರು ಜನರ ಕಣ್ಣೆದುರಲ್ಲೇ ನಡೆದಿರುವ ಒಂದು ಗುಂಪು ಹತ್ಯೆ ಬಗ್ಗೆ ಪೊಲೀಸ್ ಇಲಾಖೆಗೆ ಗೊತ್ತಾಗಲು ಎರಡು ದಿನಗಳು ಸಮಯ ಬೇಕೇನ್ರಿ? ಮೊನ್ನೆ ಸೋಮವಾರ ಗುಂಪು ಹತ್ಯೆ ನಡೆದಿದೆ ಎಂಬ ಸುದ್ದಿ ಸ್ಫೋಟವಾದ ಆರಂಭದಲ್ಲಿ ಮಂಗಳೂರಿನ ಹಿರಿಯ ಪೊಲೀಸ್ ಅಧಿಕಾರಿಗಳು ಅಲ್ಲಿನ ಮುಸ್ಲಿಂ ಮುಖಂಡರಿಗೂ ತಪ್ಪು ಮಾಹಿತಿ ಕೊಟ್ಟು ದಾರಿ ತಪ್ಪಿಸುವ ಕೆಲಸ ಮಾಡಿದ್ರು. ಮೃತನ ದೇಹದಲ್ಲಿ ಯಾವುದೇ ಗಾಯಗಳಿಲ್ಲ, ಅದು ಸಹಜ ಸಾವು ಕೂಡ ಆಗಿರಬಹುದು ಅಂತ ಕೆಲ ಹಿರಿಯ ಅಧಿಕಾರಿಗಳು ಹೇಳಿದ್ರಂತೆ. ಆದರೆ ಸೋಮವಾರ ಸಂಜೆ ಹೊತ್ತಿಗೆ ಮುಸ್ಲಿಂ ಮುಖಂಡರು ಶವಾಗಾರದಲ್ಲಿದ್ದ ಮೃತದೇಹವನ್ನ ವೀಕ್ಷಿಸಿದಾಗ ಆ ಮೃತದೇಹ ಪೂರ್ತಿ ಹಲ್ಲೆ ಗುರುತು ಇರುವುದು ಕಂಡು ಬಂದಿತ್ತು. ಹಿರಿಯ ಪೊಲೀಸ್ ಅಧಿಕಾರಿಗಳು ಹೇಳಿದ್ದ ಸುಳ್ಳು ಅಲ್ಲೇ ಬಯಲಾಗಿತ್ತು. ಅದರ ಬೆನ್ನಲ್ಲೇ ಮರಣೋತ್ತರ ಪರೀಕ್ಷೆ ವರದಿ ಬಂದಿದ್ದು ಗಂಭೀರ ಹಲ್ಲೆಯಿಂದ ಸಾವನ್ನಪ್ಪಿರುವುದು ದೃಢವಾಗಿತ್ತು. ಆ ಬಳಿಕ ಆಗಿದ್ದು ಪೊಲೀಸರು ಆರೋಪಿಗಳನ್ನ ಬಂಧಿಸಿರೋದು. ಅಷ್ಟೊತ್ತಿಗೆ ಘಟನೆ ನಡೆದು ಮೂವತ್ತಾರು ಗಂಟೆಗಳು ಕಳೆದಿತ್ತು. ಘಟನೆ ನಡೆದು ನಲವತ್ತೆಂಟು ಗಂಟೆ ಕಳೆದ ಮೇಲೆ ಪೊಲೀಸ್ ಕಮಿಷನರ್ ಸುದ್ದಿಗೋಷ್ಠಿ ನಡೆಸಿ ಮೂವತ್ತು ಜನರು ಹಲ್ಲೆ ಮಾಡಿದ್ದಾರೆ ಅಂತ ಮಾಹಿತಿಯನ್ನ ಕೊಟ್ಟಿದ್ರು. ಈ ಮಾಹಿತಿ ಪೊಲೀಸರಿಗೆ ಮೊದಲೇ ಗೊತ್ತಿತ್ತು ಅನ್ನೋದು ಪೊಲೀಸ್ ಮೂಲಗಳೇ ಹೇಳ್ತಾ ಇದೆ. ಹಾಗಿದ್ರೆ ಅದನ್ನ ಬಹಿರಂಗ ಮಾಡೋಕೆ ಅಷ್ಟು ತಡ ಮಾಡಿದ್ದು ಯಾಕೆ? ಪ್ರಕರಣವನ್ನ ಮುಚ್ಚಿ ಹಾಕೋದಕ್ಕೆ ಹಾಗೆ ಮಾಡಲಾಯ್ತಾ? ಈ ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಾ ಇದೆ. ನೂರಕ್ಕೂ ಅಧಿಕ ಜನರು ಸೇರಿದ್ದ ಕ್ರಿಕೆಟ್ ಪಂದ್ಯಾಕೂಟದ ವೇಳೆ ಕ್ರಿಕೆಟ್ ಮೈದಾನದಲ್ಲಿ ನಡೆದಿರುವ ಗುಂಪು ಹತ್ಯೆ ಇದು. ಅದನ್ನ ಬಹಿರಂಗಪಡಿಸೋಕೆ ಪೊಲೀಸ್ ಇಲಾಖೆ ಎರಡು ದಿನ ತೆಗೆದುಕೊಂಡಿದೆ ಅಂದ್ರೆ ಅಲ್ಲಿನ ಪೊಲೀಸರ ನಡೆಯ ಮೇಲೆ ಸಂಶಯ ಬರೋದು ಸಹಜ. ಹಾಗಾಗಿ ಮಂಗಳೂರು ಪೊಲೀಸರು ಈ ಗುಂಪು ಹತ್ಯೆ ಪ್ರಕರಣದಲ್ಲಿ ನಿಷ್ಪಕ್ಷಪಾತ ತನಿಖೆ ನಡೆಸ್ತಾರೆ ಅನ್ನೋದು ಖಂಡಿತವಾಗಿಯೂ ನಂಬಿಕೆ ಇಲ್ಲ. ಅದರಿಂದ ಸರ್ಕಾರ ಈ ಪ್ರಕರಣವನ್ನ ಉನ್ನತ ಮಟ್ಟದ ತನಿಖೆಗೆ ವಹಿಸಬೇಕು. ಒಂದಾ ದಕ್ಷ I P S ಅಧಿಕಾರಿಯ ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡವನ್ನ ರಚಿಸಿ ತನಿಖೆ ಮಾಡಿಸ್ಲಿ ಅಥವಾ ನ್ಯಾಯಾಂಗ ತನಿಖೆ ಮಾಡಲಿ. ಈ ಪ್ರಕರಣದಲ್ಲಿ ಪೊಲೀಸರ ಮೇಲೆ ಅನುಮಾನ ಇರೋದ್ರಿಂದ ನ್ಯಾಯಾಂಗ ತನಿಖೆ ನಡೆಸುವುದೇ ಉತ್ತಮ. ಆದರೆ ಸರ್ಕಾರ ಆ ಬಗ್ಗೆ ಮನಸ್ಸು ಮಾಡಿರುವ ತರ ಕಾಣ್ತಾ ಇಲ್ಲ. ಈವರೆಗೆ ಯಾವುದೇ ಡೆವಲಪ್ಮೆಂಟ್ ನಡೆದಿಲ್ಲ. ಗೃಹ ಸಚಿವರು ಏನನ್ನೂ ಹೇಳಿಲ್ಲ, ಸಿಎಂ ಕೂಡ ಆ ಬಗ್ಗೆ ಏನೂ ಹೇಳಿಲ್ಲ, ಉಸ್ತುವಾರಿ ಸಚಿವರ ಸುದ್ದಿಯೇ ಇಲ್ಲ, ಮಂಗಳೂರಿನ Congress ನಾಯಕರ ಸುದ್ದಿಯೂ ಇಲ್ಲ. ಬೇರೆ ವಿಚಾರದಲ್ಲಿ ಸುದ್ದಿಗೋಷ್ಠಿ ಮೇಲೆ ಸುದ್ದಿಗೋಷ್ಠಿ ನಡೆಸುವ ಮಂಗಳೂರಿನ ಕಾಂಗ್ರೆಸ್ಸಿಗರು, ಸುದ್ದಿಗೋಷ್ಠಿ ವೀರರು ಈಗ ಮೌನವಾಗಿದ್ದಾರೆ. ಇವತ್ತು ಜಿಲ್ಲಾಧ್ಯಕ್ಷರೊಬ್ಬರು ಕಾಟಾಚಾರದ ಸುದ್ದಿಗೋಷ್ಠಿ ನಡೆಸಿದ್ದನ್ನ ಬಿಟ್ಟರೆ ಬೇರೆ ಪ್ರಮುಖ ನಾಯಕರು ತುಟಿ ಬಿಚ್ಚಿಲ್ಲ. ಇನಾಯತ್ ಅಲಿ ಒಬ್ಬರು ಉನ್ನತ ಮಟ್ಟದ ತನಿಖೆ ನಡೆಸುವಂತೆ ಕೋರಿ ಮನವಿ ಮಾಡಿದ್ದನ್ನ ಬಿಟ್ಟರೆ ಉಳಿದ ಪ್ರಮುಖ ನಾಯಕರು ಈ ಪ್ರಕರಣದ ಬಗ್ಗೆ ಮೌನ ತಾಳಿದ್ದಾರೆ. ಇದು ನಿಜಕ್ಕೂ ಖೇದಕರ. ಯಾವ Congress ಪಕ್ಷದ ಹಿಂದೆ ಮುಸ್ಲಿಂ ಸಮುದಾಯ ನಿಂತಿದೆಯೋ ಆ ಸಮುದಾಯದ ಸಂಕಟದ ಕಾಲದಲ್ಲಿ Congress ನಾಯಕರು ನಿಲ್ಲಲ್ಲ ಅಂದ್ರೆ ಏನರ್ಥ ರೀ? ಇನ್ನು ಮಂಗಳೂರಿನ Congress ಸಿನ ಅಲ್ಪಸಂಖ್ಯಾತ ಘಟಕದ ನಾಯಕರನ್ನ ಮಾತ್ರ ಈ ವಿಚಾರದಲ್ಲಿ ಮೆಚ್ಚಲೇಬೇಕು. ಅವರು ಈ ವಿಚಾರದಲ್ಲಿ ಸೀರಿಯಸ್ ಆಗಿದ್ದಾರೆ. ಕಳೆದ ಮೂರು ದಿನಗಳಿಂದ ಅವರು ಹಗಲು ರಾತ್ರಿ ಹೋರಾಡಿದ್ದಾರೆ. ಅವರು ಈ ಪ್ರಕರಣವನ್ನ ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗುವ ಉಮೇದಿನಲ್ಲಿದ್ದಾರೆ. ಆದ್ರೆ ಮಂಗಳೂರಿನ ಅಲ್ಪಸಂಖ್ಯಾತ ನಾಯಕರ ಬದ್ಧತೆಗೆ ಅವರ ಸರ್ಕಾರವೇ ಬೆನ್ನು ತೋರಿಸ್ತಾ ಇದೆ. ಮಂಗಳೂರಿನ Congress ಅಲ್ಪಸಂಖ್ಯಾತ ನಾಯಕರು ನ್ಯಾಯಕ್ಕಾಗಿ ಬಡಿದಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಕೂತು ಗೃಹ ಸಚಿವರು ಪ್ರಕರಣದ ದಿಕ್ಕು ತಪ್ಪಿಸುವ ಹೇಳಿಕೆ ಕೊಟ್ಟಿದ್ದಾರೆ. ಈ ಕೇಸ್ನ ಗಂಭೀರತೆ ಎಷ್ಟಿದೆ ಅಂದ್ರೆ ನಿಜವಾಗಿಯೂ ಗೃಹ ಸಚಿವರು ಮಂಗಳೂರಿಗೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಬೇಕಾಗಿತ್ತು. ಆದ್ರೆ ಹೋಮ್ ಮಿನಿಸ್ಟರು ಬೆಂಗಳೂರಲ್ಲಿ ಈ ಪ್ರಕರಣವನ್ನೇ ವೀಕ್ ಮಾಡುವ ಹೇಳಿಕೆ ಕೊಟ್ಟರು. ಪಾಕ್ ಪರ ಘೋಷಣೆ ಕೂಗಿದ್ದಕ್ಕೆ ಕೊಲೆ ನಡೆದಿದೆ ಅಂತ ನಿನ್ನೆ ಹೋಮ್ ಮಿನಿಸ್ಟರ್ ಹೇಳಿದ್ದನ್ನೇ ಗೋಧಿ ಮಾಧ್ಯಮಗಳು ಹಿಡ್ಕೊಂಡು ಬೇಕಾಬಿಟ್ಟಿ ವರದಿ ಮಾಡಿದೆ. ಪಾಕ್ ಪರ ಘೋಷಣೆ ಕೂಗಿದ್ದಕ್ಕೆ ಕೊಲೆ ನಡೆದಿದೆ ಅಂತ ಆ ಕೊಲೆಯನ್ನೇ ಸಮರ್ಥಿಸುವ ರೀತಿಯಲ್ಲಿ, ಸಂಭ್ರಮಿಸುವ ರೀತಿಯಲ್ಲಿ ಕೆಲ ವಿಕೃತ ಸುದ್ದಿ ನಿರೂಪಕರು ಇವತ್ತು ಅರಚಾಡಿದ್ರು. ಹಾಗೆ ಸಂಘ ಪರಿವಾರಕ್ಕೂ ಹೋಮ್ ಮಿನಿಸ್ಟರ್ ಅವರ ಹೇಳಿಕೆ ಬಲ ಕೊಡ್ತು. ಎಂತಹ ಹೋಮ್ ಮಿನಿಸ್ಟರ್ Congress ಸರ್ಕಾರದಲ್ಲಿ ಇದಾರಲ್ಲ, ಇದು ದುರಂತ ಅಲ್ವೇನ್ರಿ? ಇವತ್ತು ಹೋಮ್ ಮಿನಿಸ್ಟರ್ ಡ್ಯಾಮೇಜ್ ಕಂಟ್ರೋಲ್ ಬೇರೆ ಮಾಡಿದ್ದಾರೆ. ನಾನು ಹೇಳಿದ್ದಲ್ಲ, ಆರೋಪಿಗಳು ಹೇಳಿದ್ದನ್ನ ನಾನು ಹೇಳಿದ್ದೀನಿ ಅಂತ ಸಮಜಾಯಿಷಿ ಕೊಡ್ತಾರೆ ಈ ಗೃಹ ಮಂತ್ರಿ. ಹಾಗಿದ್ಮೇಲೆ ಆರೋಪಿಗಳು ಹೇಳಿದ್ದನ್ನೇ ಸತ್ಯ ಅಂತ ಒಪ್ಕೊಂಡ್ಬಿಡಿ. ಇನ್ಮೇಲೆ ಆರೋಪಿಗಳು ಹಂತಕರು ಏನ್ ಹೇಳ್ತಾರೆ ಅದನ್ನೇ ಪರಮ ಸತ್ಯ ಅಂತ ಒಪ್ಕೊಂಡ್ಬಿಡಿ. ಬೇಕಿದ್ರೆ ಆರೋಪಿಗಳನ್ನೇ ಈ ಪ್ರಕರಣದಲ್ಲಿ ಸಾಕ್ಷಿ ಮಾಡ್ಬಿಡಿ, ಬೇರೇನು ತನಿಖೆಯನ್ನ ಮಾಡಬೇಡಿ, ಬೇರೆ ಯಾವ ಸಾಕ್ಷಿನೂ ಕಲೆ ಹಾಕಬೇಡಿ. ಒಬ್ಬ ಗೃಹ ಸಚಿವ ಒಂದು ಗಂಭೀರ ಪ್ರಕರಣಕ್ಕೆ ಸಂಬಂಧಿಸಿ ಕೊಡುವ ಹೇಳಿಕೆ ಏನ್ರಿ ಇದು? ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಅನ್ನೋದು ಬೇಡವಾ? ಇನ್ನು ದಕ್ಷಿಣ Kannada ದ ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಮಾಡ್ತಿದ್ದಾರೋ ಏನೋ, ಪಾಪ ಅವರಿಗೆ ಮಂಗಳೂರು ಭೇಟಿ ಕೊಡೋಕೆ ಈ ಮೂರು ದಿನದಲ್ಲಿ ಸಮಯವೇ ಸಿಕ್ಕಿಲ್ಲ. ಬೇರೆ ಟೈಮಲ್ಲಿ ಅವರು ಮಂಗಳೂರಿಗೆ ವಾರಕ್ಕೆ ಮೂರ್ನಾಲ್ಕು ಸಲ ಹೋಗ್ತಾರೆ. ಕಂಬಳ, ಜಾತ್ರೆ, ಉತ್ಸವ ರೂಸಿದ್ರೆ ದೌಡಾಯಿಸಿ ಬರ್ತಾರೆ. ಆದ್ರೆ ಅವರೊಬ್ಬ ಅಮಾಯಕ ಗುಂಪು ಹತ್ಯೆ ನಡೆದ್ರು ಅಲ್ಲಿಗೆ ಹೋಗಿಲ್ಲ.
ನೆಕ್ಸ್ಟ್ ಜಾತ್ರೆ ಉರೂಸಿದ್ರೆ ಬರ್ತಾರೆ ನೋಡಿ. ಉಳ್ಳಾಳ ಉರೂಸಿದೆಯಲ್ಲ, ಅಲ್ಲಿಗೆ ಟೋಪಿ ಹಾಕೊಂಡು ಬಂದು ಮುಸ್ಲಿಮರಿಗೆ ಟೋಪಿ ಹಾಕೋ ಕೆಲಸ ಮಾಡ್ತಾರೆ ನೋಡಿ. ಅವರೊಬ್ಬ ಅಮಾಯಕ ಮುಸ್ಲಿಮನ ಭೀಕರ ಹತ್ಯೆ ಆದಾಗ ಬರಲ್ಲ, ಆದ್ರೆ ಉರೂಸ್, ಮದುವೆ, ಮುಂಜಿ ಇದ್ರೆ ಬಂದು ಮುಸ್ಲಿಮರಿಗೆ ಟೋಪಿ ಹಾಕಿ ಹೋಗ್ತಾರೆ. ಇಂಥವರೆಲ್ಲ ದಕ್ಷಿಣ ಕನ್ನಡಕ್ಕೆ ಉಸ್ತುವಾರಿ ಮಂತ್ರಿಗಳು. ಇವರನ್ನ ಯಾವ ಪುರುಷಾರ್ಥಕ್ಕಾಗಿ ಉಸ್ತುವಾರಿ ಮಾಡಿದ್ದಾರೋ ಗೊತ್ತಿಲ್ಲ. ಯಾಕೆ ಉಸ್ತುವಾರಿ ಸಚಿವರೇ, ನಿಮ್ಮ ಉಸ್ತುವಾರಿಯಲ್ಲಿರುವ ಜಿಲ್ಲೆಯಲ್ಲಿ ಒಬ್ಬ ಮುಸ್ಲಿಮನ ಕಗ್ಗೊಲೆ ನಡೆದಿರೋದು ನಿಮಗೆ ಸಂಕಟ ತಂದಿಲ್ವೇನ್ರಿ? ನಿಮ್ಮ ಜಿಲ್ಲೆಯ ಕಾನೂನು ಸುವ್ಯವಸ್ಥೆ ಬಗ್ಗೆ ನೀವೇ ತಲೆ ಕೆಡಿಸ್ಕೊಳ್ಳಲ್ಲ ಅಂದ್ರೆ ಬೇರೆ ಯಾರು ತಲೆ ಕೆಡಿಸ್ಕೊಳ್ತಾರೆ ಹೇಳಿ? ಉತ್ತರ ಪ್ರದೇಶದಲ್ಲಿ ನಡೀತಾ ಇದ್ದಂತಹ ಗುಂಪು ಹತ್ಯೆ ಮಂಗಳೂರಿನಲ್ಲಿ ನಡೆದಿದ್ದು. ಮಂಗಳೂರು ಜನರು ಮಾತ್ರ ಅಲ್ಲ, ಇಡೀ ರಾಜ್ಯದ ಜನರು ಆ ಬಗ್ಗೆ ಆತಂಕಗೊಂಡಿದ್ದಾರೆ. ಹೀಗಾದ್ರೆ ನಮ್ಮ ಭವಿಷ್ಯ ಏನು ಅನ್ನೋ ಚಿಂತೆ ಜನಸಾಮಾನ್ಯರಲ್ಲಿದೆ. ಆದರೂ ಸರ್ಕಾರ ಆ ವಿಚಾರದಲ್ಲಿ ಗಂಭೀರತೆ ತೋರಿಸದೇ ಇರೋದು ಮತ್ತಷ್ಟು ಆತಂಕ ಸೃಷ್ಟಿಸಿದೆ. ಅಲ್ಲದೆ ಈ ಪ್ರಕರಣದಲ್ಲಿ ಮಂಗಳೂರು ಪೊಲೀಸರು ವಿಶ್ವಾಸಾರ್ಹತೆ ಕಳೆದುಕೊಂಡಿರುವುದರಿಂದ ಅದರಿಂದ ನ್ಯಾಯ ಸಿಗುವ ಯಾವ ಭರವಸೆ ಯಾರಲ್ಲೂ ಉಳಿದಿಲ್ಲ. ಹಾಗಾಗಿ ಈ ಪ್ರಕರಣದ ತನಿಖೆಯನ್ನ ಮಂಗಳೂರು ಪೊಲೀಸರು ಮುಂದುವರಿಸಬಾರದು. ಆ ದುಷ್ಟರಿಂದ ಅಮಾನುಷವಾಗಿ ಹತ್ಯೆಯಾದ ಒಬ್ಬ ಅಮಾಯಕ ಮುಸ್ಲಿಂ ಯುವಕನ ದಾರುಣ ಹತ್ಯೆಗೆ ನ್ಯಾಯ ಕೊಡ್ಲೇಬೇಕು ಅನ್ನೋ ಸಂಕಲ್ಪ ಈ ಸರ್ಕಾರಕ್ಕೆ ಇದ್ರೆ, ಮುಸ್ಲಿಮರು ಸಾಮೂಹಿಕವಾಗಿ ಬೆಂಬಲಿಸಿ ಮತ ಕೊಟ್ಟಿದ್ರಿಂದ ಭಾರಿ ಬಹುಮತ ಪಡೆದಿರುವ ಈ ಸರ್ಕಾರಕ್ಕೆ ಇಚ್ಛಾಶಕ್ತಿ ಇದ್ರೆ ಮಂಗಳೂರಿನ ಗುಂಪು ಹತ್ಯೆ ಪ್ರಕರಣವನ್ನ ಉನ್ನತ ಮಟ್ಟದ ವಿಶೇಷ ತನಿಖಾ ತಂಡಕ್ಕೆ ವಹಿಸಲು ಅಥವಾ ನ್ಯಾಯಾಂಗ ತಂಡಕ್ಕೆ ಒಪ್ಪಿಸಬೇಕು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.